ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಿಂದೆ ನಾವು ಹಿರಿಯರು ನಮ್ದು ನಾಗರಿಕತೆ ಬಂದ ನಂತರ ನಾವು ಬೇರೆ ಬೇರೆ ಕೃಷಿ ಕಡೆ ಹೋದ್ವಿ. ಅದಕ್ಕಿಂತ ಹಿಂದೆ ನಾವೇನು ಮಾಡ್ತೀವಿ, ಗೆಡ್ಡೆ ಗಡ್ಡೆ ಗೆಣಸುಗಳನ್ನ ತಿಂದ ಬದುಕಿದ್ವಿ ಅಂತ ನಾವು ಓದ್ತೀವಿ. ಈಗ ಅದೇ ಥರನ ಇಲ್ಲಿ ಒಬ್ಬರು ರೈತರು ಸುಮಾರು ತಮ್ಮ ಹೊಲದಲ್ಲಿ ಮೂರು ಮನೆ ಗೆಣಸನ್ನ ಹಾಕ್ಯಾರ. ಅದು ಯಾವ ಗೆಣಸು, ಅವು ಯಾವ ಥರ ಅದಾವು, ಅವು ಹೆಂಗೆ ಇರ್ತಾವೆ, ಅವ್ರನ್ನ ಕೇಳ್ಕೊಂತ ಹೋಗೋಣ. ನಮಸ್ಕಾರ ಅಣ್ಣಾರ, ಈಗ ನಿಮ್ಮ ಹೊಲ್ದಾಗ ಎಷ್ಟು ನಮೂನಿ ಗೆಣಸು ಅದ?
ನಮಸ್ಕಾರ. ಮೂರ್ ತರ ಗೆಣಸು ಐತಿ ನೋಡ್ರಿ ಸರ್. ಇದು ಗಿಡ ಗೆಣಸು ಅಂತ ಸರ್, ಇದು ಮರ ಗೆಣಸು.
ಹಾಂ ಹಾಂ
ಆ ಇನ್ನೊಂದ್ ಎರಡು ತರ ಐತಿ ಸರ್. ಅದು ಕೆಂಪುದೊಂದು, ವೈಟ್ ಗೆಣಸು ಒಂದು, ಎರಡು ತರ ಐತಿ ಸರ್ ಅದು.
ಹಾಂ ಹಾಂ
ಇದು ಮೂರ್ ತರ ಗೆಣಸು ಐತಿ ಸರ್ ಒಟ್ಟ.
ಇವು ಗೆಣಸು ಯಾವ್ಯಾವ್ದಕ್ಕೆ ಉಪಯೋಗ ಆಗ್ಬೋದ್ರಿ?
ಇದು ಮರಗೆಣಸು ಸಾಬಕ್ಕಿ ಆಗುತ್ತೆ ಅಂತ ಕೇಳ್ಬಿಟ್ಟಿನಿ ಸರ್ ನಾನು.
ಹ್ಞೂ
ಸಾಬುದಾನಿ ಸಾಬಕ್ಕಿ ಆಗುತ್ತೆ ಅಂತ ಒಂದು ಭಾಳ ಹಾಕಿ ತಿನ್ನಕ್ಕೆ ಯೂಸ್ ಆಗುತ್ತೆ ಸರ್.
ಇನ್ನು ತಿಂದು ಅದಕ್ಕೆ ಅಲ್ಲದೆ ಮತ್ತೆ ಹಾಂ ಕುಚ್ಕೊಂಡು ಊಟ.
ಇದು ತಿನ್ನಕ್ಕೆ ಯೂಸ್ ಆಗುತ್ತಾ, ಭಾಳ ಆದ್ರೆ ಸ ಇದಕ್ಕೆ ಸಾಬಕ್ಕಿ ಹೋಗುತ್ತೆ ಅಂತ ಕೇಳಿ ಸರ್. ಇದು ಇನ್ನು ಎರಡು ತಾವು ತಿನ್ನಕ್ಕೆ ಬರ್ತಾವೆ.
ಇನ್ನು ಎರಡು ಅದಾವಲ್ರಿ ಅವು ರೀ, ಅವು ಕಲರ್
ಕಲರ್ ಒಂದು ಗುಲಾಬಿ ಕಲರ್ ಐತೆ ಸರ್, ಒಂದು ವೈಟ್ ಐತೆ ಸರ್.
ಹಾಂ ಆಯ್ತು.
ಅದು ವೈಟ್
ಇವು ಇವು ಯಾವ ಎಲ್ಲವೂ ತಿನ್ನಕ್ಕೆ ಬರ್ತಾವ್ರಿ. ಈ ಮಾರ್ಕೆಟ್ಗೆ ಹೋದ್ರೆ ಇವು ಹೆಂಗೆ ಒಂದು ಕೆ ಜಿ
ಎಲ್ಲವೂ ತಿನ್ನಕ್ಕೆ ಬರ್ತದೆ. ಮಾರ್ಕೆಟ್ ಸಲಾಗಿ ಅಂತ ನಾನು ಸ್ವಲ್ಪ ಹಚ್ಚೀನಿ ಸರ್. ದನಕ್ಕ ಇವು ಇದಕ್ಕೆ ಆಡಿಗೆ ಬೇಕಂತ ಸ್ವಲ್ಪ ಅವು ಒಳ್ಳೆ ಭಾರಿ ಇಷ್ಟಪಟ್ಟು ತಿಂತಾವ ಸರ್ ಅದು ಬಳ್ಳಿ.
ಅಂದ್ರೆ ಇವು ದನಕ್ಕೆ ಅಡಿಗೆ ಅಂತ. ಹಾಂ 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 ಬಳ್ಳಿನೂ ತಿಂತಾವ್ರಿ, ಕಾಯಿ.
ಈಗ ಅಲ್ಸ ಬಳ್ಳಿನೂ ತಿಂತಾವು, ಕಾಯಿನೂ ತಿಂತಾವು. ಕಾಯಿಂದ ಮತ್ತೆ ಇದು ಸಾವಯವ ಗೊಬ್ಬರ ಮಾಡಕ್ ಬರ್ತಾರೆ ಅದರಿಂದ, ಇದರಿಂದ ಗಡ್ಡಿಲಿದ್ದ ಅದರ ಸಲುವಾಗಿ ಹಾಕಿದ್ದೀನಿ ಸರ್ ನಾನು.
ಹಾಂ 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 ಹಾಂ
ಮಾರಾಟಕ್ಕಂತಿಲ್ಲ, ಸ್ವಲ್ಪ ಹಾಕಿದ್ದೀನಿ.
ಇದು ಮರಗೆಣಸು ಅಂದ್ರೆ ಎಷ್ಟು ಎತ್ತರ ಆಗಿಂದ ಅವು ಕಾಯಿ ಬಿಡ್ತಾರೆ?
ಹಾಕಂದ್ ಇದು ಇಷ್ಟ ಹತ್ರ ಆಗಿಂದ ಈಗ ಹೂ ಬಿಡಾಕತ್ತೈತಲ್ಲ ಸರ್. ಇದು ಹೂ ಬಿಟ್ನೆ ಅಂದ್ರೆ ಈಗ ಕಿತ್ರಿಗೆ ಐತಿ ಸರ್ ಅದ್ರೊಳಗೆ.
ಹೂ ಗಿಡದಾಗ ಹೂವು ಐತಪ್ಪ ಅಂದ್ರೆ ಅಡಿಗೆ ಕಾಯಿ ಐತೆ ಅಂತ
ಹ್ಞೂ ಐತಿ, ಅಡಿಕೆ ಆಗೈತೆ ಅಂತ ಲೆಕ್ಕ ರೀ ಅದು. ಇಲ್ಲಿ ಐತಿ ನೋಡ್ರಿ, ಅದ ಈ ತರ ಐತಲ್ಲ, ಇಲ್ಲಿ ಐತಲ್ಲ. ಹ್ಞೂ ಈ ತರ ಆದ್ನಂದ್ರ ಬೈ ಐತೆ ಅಂತ ಲೆಕ್ಕ ಅದು.
ಐತೆ ಅಂತ ಲೆಕ್ಕ.
ಹ್ಞೂ
ಇದು ಒಂದು ಗಿಡ ಎಷ್ಟು ಕೆ ಜಿ ಸಿಗ್ಬೋದ್ರಿ?
ಸಿಗುತ್ತೆ ರೀ, ಒಂದು ನಾಲ್ಕೈದು ಕೆ ಜಿ ಅಷ್ಟು ಸಿಗುತ್ತೆ ಇದು. ಗಿಡ ಗಿಡದ ಮ್ಯಾಗ್ಲ ಮತ್ತೆ ಹಚ್ಚಕ್ ಬರ್ತದೆ.
ಮತ್ತೆ ಇನ್ನ ಗಿಡ ಉಳಿತೈತೆ ಇಲ್ಲ ನಾವು ತೆಗೆದ್ರೆ?
ಇದು ಇಷ್ಟಿಷ್ಟು ಪೀಸ್ ಮಾಡಿ ಕಟ್ಟಿಗೆನ ಹಚ್ಬಿಟ್ರೆ ಮತ್ತೆ ಸಿಗಿತೈತೆ ಅದು ವಾಪಸ್.
ಓ ಮತ್ತೆ ವಾಪಸ್ ಇನ್ನು ಹಚ್ಬೇಕು, ಇನ್ನು ತಕ್ಕೋಬೇಕಾರೆ.
ಇದ್ರಾಗ ಒಂದು ನೂರು ಆಗುತ್ತೆ ಈಗ ಅದು ಹಚ್ಚಿದ್ರೆ.
ಹಾಂ, ಒಂದು ನೂರು ಗಿಡ
ನೂರು ನೂರು ಗಿಡ ಆಗುತ್ತೆ ಈಗ ಇದರಿಂದ ಕಟ್ ಮಾಡಿ ಹಚ್ಚಿದ್ರೆ. ಅದನ್ನ ಕಿತ್ತರೆ ಕಿತ್ತ ಕಿತ್ತ ಕಿತ್ಕೊಂಡ್ಬಿಟ್ರೆ ಆಯ್ತು ರೀ ಅಷ್ಟೇ.
ಈಗ ನಾವು ಅದ್ರ ಕಿತ್ತ ಎಟ್ಟಂದ್ರೆ ಹಿಂಗೆ ಕೀಳ ಮಾಡ್ಬೇಕು.
ಎಷ್ಟು ತಿಂಗಳು ಬರುತ್ತೆ ಈ ದೊಡ್ಡ ಗಿಡ?
ಇದು ಇಷ್ಟು ಇದು ಒಂದು ಆರು ತಿಂಗಳ ಗಿಡ ಐತಿ ಈಗ ಇದು.
ಆರು ತಿಂಗಳು ಕಾಯ್ಬೇಕಾಗ್ತದೆ ಅವಾಗ ನಾಲ್ಕು ಕೆಜಿ.
ಹಾಂ ಅಂದ್ರೆ ನಾವು ಅದು ಎಷ್ಟು ಇರುತ್ತೆ ಅಷ್ಟು. ಈ ಮನುಷ್ಯಂದು ಇದು ಹೆಂಗೆ ಇರ್ತದೆ ಆ ಟೈಪ್ ಅದು ಬಾಡಿ ಎಷ್ಟು ಇರುತ್ತೆ ಅಷ್ಟು ಗೆಣಸು ಇಟ್ಟಿರ್ತಾವೆ. ಈ ಜಲ್ದಿ ಕಿತ್ವಿ ಅಂದ್ರೆ ಸಣ್ಣದಿದ್ದಾಗ ಇಷ್ಟ ಕಿತ್ವಿ ಅಂದ್ರೆ ಸ್ವಲ್ಪ ಇರ್ತಾ, ಬಿಟ್ಟಂಗೆಲ್ಲ ದೊಡ್ಡದಕ್ಕೆಂತ ಹೋಗುತ್ತೆ. ಅದೇನು ಐವತ್ತು ಅರವತ್ತು ಕೆ ಜಿ ಮಟ್ಟ ಗೆಣಸು ಆಗತ್ತೆ ರೀ ಅದು.
ಓ ಒಳಗೆ ಐವತ್ತು ಅರವತ್ತು ಒಂದು ನೋಡನ್ರಿ, ಕೇಳ್ರಿ ನೋಡೋಣ.
ಒಂದೊಂದು ಐವತ್ತು ಅರವತ್ತು ಕೆ ಜಿ ಮಟ್ಟ ಆಗತ್ತೆ. ನಮ್ಗೆ ಬೇಕಾದ್ರೆ ಕೀಳ್ಬೋದು, ಬೇಡ ಅಂದ್ರೆ ಅಲ್ಲೇ ಗೊಬ್ಬರ ಆಗತ್ತೆ ರೀ. ಕಿತ್ಬಿಡೋಣ, ಒಂದು ಕಿತ್ಬಿಡೋಣ.
ಹಾಂ ಓ ಅಂದ್ರೆ ಬೇರ್ನಾಗ ಗೆಣಸು ಇರ್ತದೆ.
ಬೇರೆ ಗೆಣಸು ಸರ್ ಇದು.
ಈ ಬ್ಯಾಡ್ರಿ ಒಂದಿಷ್ಟು ತೆಗಿಯನ.
ಏನಾಗತ್ತೆ
ಈ ಗೆಣಸ್ರಿಗೆ ಈ ಬೇರೆ ಗೆಣಸ್ರಿ.
ಇವಾಗ ಗೆಣಸು ನೋಡ್ರಿ ಸರ್, ಈ ಬೇರೆ ಗೆಣಸು ಸರ್ ಇದು.
ಹಾಂ
ಇಷ್ಟು ಈಜಿ ಏನು ಇದು ಮಾಡೋದಿಲ್ಲ, ಅಗಿಯೋದಿಲ್ಲ, ಏನಿಲ್ಲ ಸರ್. ಅದು ಏನಿಲ್ಲ ನೋಡಿ, ಎಲ್ಲ ಅದ್ರ ಜೊತೆಗೆ ಬಂದು ಹೋಗ್ತಾವೆ.
ಹಾಂ ಅಷ್ಟು ಬಂದು
ಇದು ಮರ ಕಟ್ ಮಾಡಿ ಚೋಟ್ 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 ಕಟ್ ಮಾಡಿ ಹಚ್ಚಿದ್ರೆ ಒಂದು ನೂರು
ಇದು ಮ್ಯಾಗಳದ ಇದು ಆಗತ್ತೆ ರೀ, ಇದು ತಿನ್ನಕ್ಕೆ ಬರುತ್ತೆ ರೀ.
ತಿನ್ನಕ್ಕೆ ಬರ್ತದೆ ಇದು.
ಹಿಂಗೆ ಡೈರೆಕ್ಟ್
ಹ್ಞೂ
ಡೈರೆಕ್ಟ್ ತಿನ್ಬೋದು, ಹಸಿದು ಕುಚ್ಚಿಗೆ ತಿನ್ಬೋದು.
ಹೌದಲ್ರಿ,
ಕುಚ್ಚಿ ತಿನ್ಬೋದು, ಡೈರೆಕ್ಟ್ ತಿನ್ಬೋದು ರೀ. ಅದು ಸ್ವಲ್ಪ ಮಣ್ಣು ಅಂತ ವಾಸನೆ.
ತೊಗೊಂಡ್ ತಿಂದ್ರೆ ಆಯ್ತು ರೀ. ಏ ಭಾರಿ ಟೇಸ್ಟ್ ಐತ್ರಿ.
ಹಾಲು ಬೆಲ್ಲ. ಹ್ಞೂ
ಏ ಸಾಕು ಬಿಡ್ರಿ ಇದು. ಹ್ಮ್. ಭಾರಿ ಗೆಣಸು.
ಏನಾಗಲ್ಲ, ಬರ್ತದೆ, ತಲೆ ಕೆಡಿಸ್ಕೊಳ ಹಂಗೆ.
ಇದು ಪ್ಲಾಂಟೇಶನ್ ಮಾಡುವಾಗ ಯಾವ ಥರ ಕಟ್ ಮಾಡ್ತಾರೆ?
ಅದೇ ಈಗ ಕಟ್ ಮಾಡಿ ಕೊಡ್ತೀನಿ ತಗೊಳ್ರಿ ಒಂದು ನಿಮಿಷ.
ಈ ಥರ ಅವನ್ನೆಲ್ಲ ಹ್ಮ್.
ಅವು ಅವು ಯೂಸ್ ಆಗಲ್ಲ ಅಲ್ಲಿ.
ಅವು ಪೂರ ಎಳೆ ಕಟ್ಟಿಗೆ ಯೂಸ್ ಆಗಲ್ಲ.
ಈಗ ಮತ್ತೆ ವಾಪಸ್ ಅಲ್ಲೇ ಇಟ್ಟು ಬಿಡ್ರಿ ನೀವು ನಿಮ್ದೊಂದು.
ಒಂದಿರ್ಲಿ ಅಂತ.
ಹಾಂ ರೀ, ಕಡ್ದಿವೆಲ್ಲ ಗಿಡ. ಮತ್ತೆ ಈಗ ಗೆಣಸು ತಕೊಂಡ್ ಗೆಣಸು ರೆಡಿ ಆತ್ರಿ ಗಿಡ.
ಮತ್ತೆ ಗೆಣಸು ರೆಡಿ ಆತ್ರಿ.
ಮತ್ತೆ ಆತು ಇದು ಮತ್ತೆ ಚಿಗಿತು ಗಿಡ, ಅದು ಹೂ ಬಿಡ್ತಪ್ಪ ಅಂದ್ರೆ ಅಡಿಗೆ ಗೆಣಸು ಐತೆ ಅಂತ ಅರ್ಥ.
ಮತ್ತೆ ಗೆಣಸು ರೀ ಅದ್ರ ಪೈ ಸೈಡಿಗೆ ಬರ್ತ್ರಿ. ಈಗ ಇದು ಇದು ಸ್ಟೇಟ್ ಆಗಲ್ಲ, ಸೈಡಿಗೆ ಬರ್ತ ಸೈಡಿಗೆ ಬರ್ತಾ ಹಂಗೆ ಹೋಗ್ಬಿಡ್ತದೆ.
ಹ್ಮ್ ಸೈಡ್ ಬರುತ್ತೆ. ಹ್ಮ್ ಈಗ ಮತ್ತೆ ಇಂಥವು ಎಷ್ಟು ಪೀಸರ ಮಾಡ್ಬೋದ್ರಿ?
ಎಷ್ಟು ಪೀಸರ ಮಾಡ್ಬೋದು ಇದು.
ಇವನ್ನ ಏನು ಕಡ್ಡಿ ಯಾರಿಗಾರ ಕೇಳಿದ್ರೆ ಕೊಡ್ತೀರಾ, ಮಾರಾಟ ಮಾಡ್ಬಿಡ್ತೀರಾ?
ಹ್ಞೂ, ಯಾರು ಆಚಾರ್ಯ ಕೇಳಿದ್ರೆ ಕೊಡತ್ತಾರ ಅದು.
ನೋಡ್ರಿ ಸ್ನೇಹಿತರೆ, ಯಾರಾದ್ರೂ ಇವತ್ತು ಏನಾದ್ರು ಹ್ಮ್ ಒಳ್ಳೆ ನಮ್ಗೆ ಆಹಾರ ಬೇಕಂದ್ರ ಹಿಂದ್ ನಮ್ಮ ಹಿರಿಯರು ಗಟ್ಟಿಮುಟ್ಟಾಗಿದ್ರು ಅಂತ ಹೇಳ್ತಾರೆ ಎಲ್ಲಾರು. ಯಾಕಂದ್ರ ಅವ್ರು ಗೆಡ್ಡೆ ಗೆಣಸು ಗಡ್ಡೆ ಗೆಣಸು ತಿಂದ್ರು, ಹೊಲ್ದಾಗಿದ್ರು, ಹೊಲ್ದಾಗ ಜೀವನ ಮಾಡಿದ್ರು. ಈ ನಮ್ಮ ನಾಗರಿಕತೆ ಅಂದ್ರ ನಾವು ಬಂದು ಹೋಟ್ಲೆ ತಿಂದಿಲ್ಲ, ಸಿಟಿ ನೋಡಿಲ್ಲ. ಆದ್ರೆ ಇಂಥ ತಿಂದ ಅವ್ರು ಬದುಕಿದ್ರು. ಯಾಕ ಅಂತ ಹೇಳಿದ್ರ ಇಷ್ಟು ಒಳ್ಳೆ ಅವ್ರ ಒಂದು ಆ ಪೋಷಕಾಂಶ ಇರೋ ಆಹಾರ ತಿಂದ ಅವ್ರು ಗಟ್ಟಿಮುಟ್ಟಾಗಿದ್ದು ಅನ್ನೋಕೆ ಇದೊಂದು ಸಾಕ್ಷಿ. ಆಮೇಲೆ ಇವು ಏನಾರ ಒಂದ್ ಸರಿ ಕಡಿದು ಆಯ್ತಪ್ಪ ಮುಗೀತು ಅನ್ನಂಗಿಲ್ಲ. ಈ ತರ ಸಾಕಷ್ಟು ಇದು ಮಾಡಿದ್ರೆ ಇಷ್ಟು ಗಿಡನ ನಾವು ಹಚ್ಬೋದು. ಅಲ್ಲೊಂದು ಅಲ್ಲೊಂದು ಅಲ್ಲಿ ಹಚ್ಚಿ ಮತ್ತೆ ಆ ಗಿಡದ ಅಡಿಗೆನ ಈ ತರ ನಾವು ಕೆಜಿ ಗಟ್ಟಲೆ ಒಂದ್ ಕೆಜಿ, ಎರಡು ಕೆಜಿ, ಹತ್ತು ಕೆಜಿ ಈ ತರ ನಾವು ಬೇರೆ ಗೆಣಸನ್ನ ನಾವು ತಗೋಬೋದು. ಮಾಡ್ಬೇಕಾರೆ ಇದು ಅಲ್ಲಿ ನಾವು ನೋಡಿದ್ದು ಗಿಡದ ಗೆಣಸು, ಇದು ಬಳ್ಳಿ ಗೆಣಸು.
ಇದು ಬಳ್ಳಿ ಗೆಣಸು ವೈಟ್ ವೈಟ್
ಅಂದ್ರೆ ನೆಲದಾಗ ಇರುತ್ತೆ. ನೆಲದಾಗ ಇರೋದ್ರ ಇದ್ರ ವೈಟ್ ಅಂತ ರೆಡ್ ಕಲರ್ ಇವೆಲ್ಲ ಬರ್ತವು. ಇದು ವೈಟ್ ಕಲರ್ ಈ ತರ.
ಮಾರ್ಕೆಟ್ ರೇಟ್ ಐತೆ ಅಂದ್ರೆ.
ಐತಿ, ರೇಟ್ ಐತಿ. ನಮ್ಮ ಕಡೆ ಸ್ವಲ್ಪ ಸ್ವಲ್ಪ ಹಾಕ್ತಿರ್ತೀವಲ್ರಿ, ಅವನ್ನ ಯಾರು ತಲೆ ಕೆಡ್ಸ್ಬೇಕು, ಎಬ್ಬೇಕು, ಎಕರೆ ಗಟ್ಟಲೆ ಹಾಕ್ಬೇಕು.
ನೀವು ಮಾರಲ್ರಿ
ಇಲ್ಲೇ
ಬರೇ ನೀವು ಏನ್ ಮಾಡ್ರಿ, ಮ್ಯಾಗಳ ತಪ್ಪಲ ಹರ್ಕೊಂಡು ಹೋಗಿ ದನಕ್ಕೆ ಹಾಕಿರಿ.
ದನಕ್ಕೆ ಹಾಕಿಬಿಡ್ತೀನಿ ರೀ ನಾನು.
ಹ್ಮ್ ಹ್ಮ್ ನೀವು ಅಡಿಗೆಲ್ ಹಾಕಬಿಟ್ರಿ.
ಹ್ಞೂ, ಅವ ನಮ್ಮ ಇನ್ನೊಬ್ಬ ಹುಡುಗ ಬರೀ ಕೈಲಿಗೆ ಎದುರು ಬಿಡ್ತಾನ್ರಿ ಹುಡುಗ.
ಹ್ಮ್
ಕರೆಕ್ಟ್ ಹಾಕ್ತಾನವ ಅಂದ್ರೆ ಕೈ ಇಲ್ಲೇ ಐತಿ ಇಲ್ಲೇ ಇಲ್ಲ.
ಹ್ಮ್ ಅಂದ್ರೆ ಅದು ರುಚಿ ಆಗತ್ತೇನ್ರಿ?
ನೋಡಕ ಚಂದ ಐತ್ರಿ ಅದು ಅಷ್ಟೇ. ಪಿಂಕ್ ಕಲರ್.
ಇದು ಬೆಂಡೆ ಐತೇನ್ರಿ?
ಕೊಳತತ್ ಕೊಳತಿರ್ಬೇಕು.
ಕೊಳ್ತೈತ್ರಿ ಅಡಿಗೆ ಅಡಿಗೆ ಕೊಳ್ತೈತ್ರಿ ಅಲ್ಲ ನೀವು ಬೆಳೆ ಇಟ್ರಲ್ಲ
ಅಂದ್ರೆ ಅದು ಟೈಮ್ ಇರ್ತಲ್ರಿ.
ಕೊಳ್ತೈತ್ರಿ.
ಅದಕ್ಕೆ ಎಬ್ಬಕಪ್ಪ ಅಂತ ಹೇಳಿ ನಾನು.
ಈ ಥರ ತಡ ಆತಂದ್ರೆ ಕೆಟ್ಟ ಹೋಗ್ಬಿಡುತ್ತೆ.
ಕೆಟ್ರೆ ಅದೇ ನಮ್ಗೆ ಏನು ಮಾಡೋದೈತೆ, ಗೊಬ್ಬರ ಇರ್ತಲ್ಲ.
ಹೊಲ ಗೊಬ್ಬರ ಆಗುತ್ತೆ.
ನಮಗೆ ಬೇಕಾಗಿರೋದು ಬಳ್ಳಿ ಬೇಕು.
ಕೆಂಪು
ಈ ಥರ ನಾವು ಗೆಣಸನ್ನ ನಾವು ಎರಡು ಮೂರು ವೆರೈಟಿನ ಹೊಲಕ್ಕೆ ಹಾಕ್ತೀವಿ. ಇದು ಸಹಜ ಆ, ಕೃಷಿ ಅಂತ ಅಂದ್ರೆ ಸಹಜ ಕೃಷಿ ಅಂದ್ರೆ ಯಾವುದೇ ಇವರು ನೀರು ಹಸಂಗಿಲ್ಲ, ಏನು ಮಾಡಂಗಿಲ್ಲ. ಆ ಬ ತಾವು ಹಾಕಿದ್ದು ತಾವು ಬೆಳೆದಿದ್ದು ಯಾವ ಥರ ಐತಿ. ಇವರು ಸುಮಾರು ಈ ಇದರಲ್ಲಿ ನಲ್ವತ್ತು ಬೆಳೆ ಬೆಳೆದಾರೆ. ಅದರಲ್ಲಿ ಈ ಮೂರು ವೆರೈಟಿ. ಈ ಆ, ಗೆಣಸು ಮಾಹಿತಿ ತಮಗೆ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.